Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಈ ರೀತಿಯ ಬೀಡ್ಸ್ಗಳನ್ನು ಉಪಯೋಗಿಸ್ಕೊಂಡು ನಾನೊಂದು ಸುಂದರವಾದ ತುರುಬಿಗೆ ಹಾಕುವಂಥ ದಿಂಡನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ತುರುಬಿಗೆ ಹಾಕೋ ದಿಂಡನ್ನು ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ವೈಟ್ ಕಲರ್ ದಾರನ ತಗೊಂಡಿದ್ದೀನಿ ಮತ್ತು ಬ್ಲ್ಯಾಕ್ ಕಲರ್ ಥ್ರೆಡ್ನು ತಗೊಂಡಿದ್ದೀನಿ. ಸೂಜಿಗೆ ದಾರ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹೀಗೆ ಬೀಡ್ ಈ ಕ್ಯಾಪ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಮೂರು,
Exactly.
ಇದೇ ರೀತಿಯಾಗಿ ನಾನೊಂದು ಇಪ್ಪತ್ತೈದು ಈ ಥರ ಕ್ಯಾಪ್ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಬೀಡ್ಸ್ಗಳನ್ನು ಹಾಕಿ ಆಯಿತು. ನಂತರ ಮಧ್ಯಕ್ಕೆ ನಾನು ಹೀಗೆ ಇನ್ನು ಮೂರು ಗೋಲ್ಡನ್ ಬೀಡ್ಗಳನ್ನು ಹಾಕ್ತಾಯಿದ್ದೀನಿ. ನೋಡಿ ಹೀಗೆ. ನಂತರ ಮತ್ತೆ ಸೇಮ್ ಈ ಕ್ಯಾಪ್ ಬೀಡ್ಸ್ಗಳನ್ನು ಈ ಕಡೆ ಎಷ್ಟು ಹಾಕಿದ್ದೀನೋ ಅಷ್ಟನ್ನೇ ಹಾಕ್ತಾಯಿದ್ದೀನಿ. ಅಂದರೆ ಇವಾಗ ಈ ಕಡೆಯಿಂದ ಹಾಕಿದ್ವಲ್ವ, ಹೀಗೆ ಇವಾಗ ರಿವರ್ಸ್ ಆಗಿ ನಾವು ಹಾಕಬೇಕು ಹೀಗೆ. ನೋಡಿ ಫ್ರೆಂಡ್ಸ್, ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಟೈಲರಿಂಗ್ ಬೇಸಿಕ್ನೆಲ್ಲ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಐದು ಆರು ಕ್ಲಾಸ್ ಆಗಿದೆ. ಅದರಲ್ಲಿ ಲಿಂಕ್ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ ಅಂತ ಅನಿಸಿದರೆ ವಿಡಿಯೋ ಫುಲ್ ಎಂಡ್ವರೆಗೆ ವೆಯ್ಟ್ ಮಾಡಿ, ಆವಾಗ ನಿಮಗೆ ಸಿಗತ್ತೆ. ಇಲ್ಲಿ ಮತ್ತು ನಿಮ್ಮ ನನ್ನ ಯೂಟ್ಯೂಬ್ಗೆ ಹೋಗಿಬಿಟ್ಟು ನನ್ನ channel A V K hobby ideas ಅಂತ ಸರ್ಚ್ ಕೊಟ್ಟರೆ ನಿಮಗೆ ನನ್ನ ಚಾನಲ್ ಲಿಂಕ್ ಸಿಗತ್ತೆ. ಅದನ್ನು ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡಿದಾಗ ನಿಮಗೆ ಪ್ಲೇ ಲಿಸ್ಟ್ ಅಂತ ಆಪ್ಷನ್ ಬರುತ್ತೆ. ಅದರಲ್ಲಿ ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ನನ್ನ ನಾನು ಹಾಕಿರೋ ಟೈಲರಿಂಗ್ ಬೇಸಿಕ್ ವೀಡಿಯೋಸ್ಗಳೆಲ್ಲ ಸಿಗತ್ತೆ. ಮತ್ತು ಇನ್ನೂ ನಾನು ಬೇಸಿಕ್ ಕ್ರೋಶ ಕುಚ್ಚಿನ ಡಿಸೈನ್ನು ಸಹ ಸ್ಟಾರ್ಟ್ ಮಾಡಿದ್ದೀನಿ, ಅದು ಸಹ ನಿಮಗೆ ಸೇಮ್ ಪ್ಲೇ ಲಿಸ್ಟಲ್ಲೇ ಸಿಗತ್ತೆ. ಮತ್ತು ಅಡಿಗೆ ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾಯಿದ್ದೀನಿ, ಅದನ್ನು ಸಹ ನೀವು ಪ್ಲೇ ಲಿಸ್ಟ್ಗಳಲ್ಲಿ ನೋಡ್ಬೋದು. ಮತ್ತು ನಿಮಗೆ ಉಲ್ಲನ್ ವರ್ಕಿಂದೆಲ್ಲ ವೀಡಿಯೋಸ್ಗಳು ಸಿಗತ್ತೆ ಅದರಲ್ಲಿ, ಅದನ್ನು ಚೆಕ್ ಮಾಡಿ ನಿಮಗೆ ನೋಡಿದಾಗ ನಿಮಗೆ ವೀಡಿಯೋಸ್ ಎಲ್ಲ ಸಿಗತ್ತೆ.
ನಿಮಗೆ ಇನ್ಯಾವ ರೀತಿ ಐಡಿಯಾಸ್ ಬೇಕು ಅಂತ ಹೇಳಿದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾನು ನಿಮಗೆ ಆ ವಿ ಆ ರೀತಿಯ ಟಿಪ್ಸ್ಗಳನ್ನೆಲ್ಲ ಹಾಕ್ತೀನಿ. ಆವಾಗ ನಿಮಗೆ ಯಾವ ಟಿಪ್ಸ್ ಬೇಕು ಅದನ್ನು ಫಾಲೋ ಅಪ್ ಮಾಡೋದಕ್ಕೆ ಈಸಿ ಆಗತ್ತೆ. ಇವಾಗ ನೋಡಿ, ದಿಂಡು ರೆಡಿಯಾಗಿದೆ, ಈ ರೀತಿ ಕಾಣಿಸ್ತಾ ಇದೆ. ಇವಾಗ ನಾನು ಎಂಡಲ್ಲಿ ಒಂದಿಷ್ಟುದ್ದ ದಾರನ ಬಿಟ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಬ್ಲ್ಯಾಕ್ ಕಲರ್ ದಾರ, ನೀವು ದಪ್ಪ ದಾರ ಬರತ್ತಲ್ಲ ಅದನ್ನಾದರೂ ತೊಗೋಬೋದು, ಇಲ್ಲ ಈ ರೀತಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ ಇದ್ದರೆ ಅದನ್ನು ಸಹ ತೊಗೋಬಹುದು. ನೋಡಿ, ಸೇಮ್ ಅಳತೆಯಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಂತರ ಈ ದಾರ ಏನಿರತ್ತೆ ಇದ್ರ ಜೊತೆ ಸೇರಿಸ್ಬಿಟ್ಟು ನಾನು ನಾಟ್ ಹಾಕ್ತಾಯಿದ್ದೀನಿ. ಇದ್ರ ಹತ್ತಿರಕ್ಕೆ ನಾಟ್ ಹಾಕಿದರೆ ನಮಗೆ ಚೆನ್ನಾಗಿರತ್ತೆ. ಅಂದರೆ ಈ ಬೀಡೇನು ಕ್ಯಾಪ್ ಬೀಡ್ ಹಾಕಿರ್ತೀವಲ್ಲ, ಆದಷ್ಟು ಅದರ ಹತ್ತಿರಕ್ಕೆ ನಾಟ್ ಹಾಕ್ಕೋಬೇಕು. ಒಂದು ಎರಡು ಮೂರು ನಾಟನ್ನ ಟೈಟಾಗಿ ಹಾಕ್ಕೋಬೇಕು. ನಂತರ ಈ ವೈಟ್ ಕಲರ್ ಕಲರ್ ದಾರ ಇದು ಇದೆಯಲ್ಲ, ಅದನ್ನ ಎಕ್ಸ್ಟ್ರಾ ದಾರ ಇದ್ದರೆ ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಈ ಕಡೆಗೂ ಸಹ ನಾನು ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸುಂದರವಾದ ದಿಂಡು ರೆಡಿಯಾಗಿದೆ. ಈ ರೀತಿ ಹೀಗೆ ಮಾಡಿಕೊಂಡು ನಾವು ತುರುಬಿಗೆ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನಿಲ್ಲಿ ಈ ಬೀಡ್ ಹಾಕಿರೋದೇನಿದೆ ಸ್ವಲ್ಪ ಎರಡು ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇರೋ ಕಲರ್ನ ತೊಗೊಂಡಿದ್ದೀನಿ. ಇದರಿಂದ ಈ ದಿಂಡು ಗ್ರ್ಯಾಂಡ್ ಲುಕ್ಕು ಬಂದಿದೆ. ನೋಡಿ, ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ತುರ್ಬಿಗೆ ಹಾಕಿದ ಮೇಲಂತೂ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗುವಂತಹ ತುರುಬಿಗೆ ಹಾಕೋ ದಿಂಡು ಮಾಡೋದು ಗೊತ್ತಾಗತ್ತೆ. ಮತ್ತು ಮದುವೆ ಮನೆಗಳಿಗೆಲ್ಲ ಈ ರೀತಿ ದಿಂಡನ್ನು ಮಾಡಿಕೊಂಡು ತುರುಬಿಗೆ ಹಾಕ್ಕೊಂಡೋದ್ರೆ ತುಂಬ ಗ್ರ್ಯಾಂಡಾಗಿರತ್ತೆ. ಮದುವೆ ಮನೆಗಂತೂ ರೇಷ್ಮೆ ಸೀರೆಯೇ ಉಡ್ತೀರಲ್ವ, ಕಲರ್ ಕಾಂಬಿನೇಷನ್ಗೆ ಈ ಗೋಲ್ಡನ್ ಬೀಡ್ಸು ಒಳ್ಳೆ ಮ್ಯಾಚ್ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.